ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಭೀಕರ ಬರ ಅನ್ನದಾತರನ್ನ ಕಂಗೆಡಿಸಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗಳು ನೀರಿಲ್ಲದೆ ಒಣಗಿ ಹೋಗ್ತಿವೆ. ಹಲವೆಡೆ ಕುಡಿಯೋದಕ್ಕೂ ನೀರಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಮಧ್ಯೆ ಕೆಲವೆಡೆ ಜೀವಜಲಕ್ಕೆ ಕನ್ನ ಹಾಕ್ತಿರುವ ಘಟನೆಗಳು ಬೆಳಕಿಗೆ ಬಂದಿವೆ. ನೀರಿಲ್ಲದೆ ಒಣಗುತ್ತಿರುವ ಅಡಿಕೆ ಗಿಡಗಳು, ಬೆಳೆ ಉಳಿಸಿಕೊಳ್ಳಲು ರೈತನ ಪರದಾಟ. ಅಂತರ್ಜಲ ಪಾತಾಳ ತಲುಪಿದೆ. ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಭೀಕರ ಬರ ಅನ್ನದಾತರನ್ನ ಕಂಗಾಲು ಮಾಡಿಬಿಟ್ಟಿದೆ. ಹೌದು, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಜಲಕ್ಷಾಮ ಆವರಿಸಿದೆ. Davangere ತಾಲೂಕಿನ ಮಾಯಕೊಂಡ, ನೇರ್ಲಗಿ, ಗಂಗನರಸಿ, ಕಬ್ಬೂರು, ಆನಗೋಡು ಹೀಗೆ ಹತ್ತಾರು ಗ್ರಾಮಗಳ ವ್ಯಾಪ್ತಿಯ ಸುಮಾರು ಮೂರು ಸಾವಿರ ಎಕರೆ ಪ್ರದೇಶದಲ್ಲಿ ಅಡಿಕೆ ಬೆಳೆಗಾರರಿಗೆ ಬರದ ಹೊಡೆತ ಬಿದ್ದಿದೆ. ನೀರಿಲ್ಲದೆ ಅಡಿಕೆ ಗಿಡಗಳು ಒಣಗತೊಡಗಿವೆ.
ನೀರು ಸಿಗ್ತಾ ಇಲ್ಲ, ಕೊಂಡ್ಕೊಂಬಂದು ಹೊಡಿಯೋಣ ಅಂದರೂ ನೀರು ಸಿಗ್ತಾ ಇಲ್ಲ, ಆ ಮಟ್ಟಕ್ಕಾಗೈತೆ. ಇರೋ ಒಬ್ಬ ರೈತರು ಅವರು ಡಿಮ್ಯಾಂಡ್ ಮಾಡ್ಕೊಂಡು ಕೂತ್ಕೊಂಡಾರೆ ನೀರಿಂದ. ಹಂಗಾಗಿ ಎಲ್ಲ ಟ್ಯಾಕ್ರಿ ಟ್ಯಾಂಕರ್ಗಳು ಎಲ್ಲ ಕೆಲವರು ಟ್ಯಾಕ್ರಿ ಟ್ಯಾಂಕರ್ ಕೊಂಡ್ಕೋಬೇಕು, ಎಲ್ಲದು ಮಾಡೋಕು. ನಮ್ಮದು ಟ್ಯಾಕ್ರಿ ಐತೆ, ಟ್ಯಾಂಕರ್ ಇಲ್ಲ. ಟ್ಯಾಂಕರ್ ಬಾಡಿಗೆ ಹನ್ನೆರಡು ಸಾವಿರ ಕೊಡ್ತಾನೆ ತಿಂಗಳಿಗೆ. ಗಿಡ ಉಳಿಸ್ಕೋಬೇಕು, ಒಂದು ಆರುನೂರು ಗಿಡ ಅದಾವೆ, ಒಂದು ಉಳಿಸಿ ಅಂದ್ರೆ ಹೆಂಗೆ ಒಂಚೂರು ಮುಂದೆ ಜೀವನ ಮಾಡೋಕೆ ಇದಾಕೈತೆ ಅಂತ ಒಂದು ಮಾಡ್ಕೊಂಡಿವಿ.
ಪ್ರತಿ ಎಕರೆ ಅಡಿಕೆ ತೋಟಕ್ಕೆ ಒಂದು ಸಲಕ್ಕೆ ಹತ್ತು ಟ್ಯಾಂಕರ್ ನೀರು ಬೇಕು. ವಾರಕ್ಕೆ ಎರಡು ಸಲವಾದರೂ ನೀರು ಹಾಯಿಸಬೇಕು. ಒಂದು ಟ್ಯಾಂಕರ್ ನೀರಿಗೆ ಒಂದು ಸಾವಿರ ಅಂತಾದ್ರೂ ವಾರಕ್ಕೆ ಇಪ್ಪತ್ತು ಸಾವಿರ ಖರ್ಚಾಗ್ತಿದೆ. ಇದರಿಂದಾಗಿ ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. Vijayapura ದಲ್ಲಿ ಕ್ರಷರ್ಗಳಿಂದ ನೀರಿಗೆ ಕನ್ನ. Vijayapura ದ ದೇವರ ಹಿಪ್ಪರಗಿಯಲ್ಲಿ ಕೆರೆಗಳ ನೀರಿಗೂ ಕನ್ನ ಹಾಕ್ತಿದ್ದಾರೆ. ಅಕ್ರಮವಾಗಿ ಕೆರೆಗಳಿಗೆ ಪಂಪ್ಸೆಟ್ ಅಳವಡಿಸಲಾಗಿದೆ. ಕುಡಿಯುವ ನೀರನ್ನ ಜಲ್ಲಿ ಕ್ರಷರ್ ಘಟಕಗಳಿಗೆ ಬಳಸುತ್ತಿರುವ ಆರೋಪ ಕೇಳಿಬಂದಿದೆ.
ಇಂಗ್ಳಿ ಗ್ರಾಮದ ಕೆರೆ ನೀರು ಕ ಇದೇನ್ರಿ ಜಲ್ಲಿ ಕ್ರಷರ್ದವ್ರು ಒಟ್ಟು ನೀರು ಖಾಲಿ ಮಾಡತ್ತಾರ. ಹೆಂಗೆ ಖಾಲಿ ಮಾಡತ್ತಾರ ಅಂದ್ರೆ ಪೈಪ್ಲೈನ್ ಹಚ್ಚಾರಿ ಸರ್, ಕೌಲಿನೂ ಹೊಡಿಲಾತ್ತಾರ. ಪಂಪ್ಸೆಟ್ ಒಂದು ನೂರು ಪಂಪ್ಸೆಟ್ ಅದಾವ ಸರ್. ನಾವು ಒಂದು ಎರಡು ಇಂಚಿನ ಪೈಪ್ ಹಾಕಿದ್ರೆ ನಮ್ಮನ್ನು ಹೊಡಿಲಕ್ಕೆ ಬರ್ತಾರೆ ಅಧಿಕಾರಿಗಳು ಎಲ್ಲ ಕುಮ್ಮಕ್ಕದ್ರಿ. ಇದ್ರಾಗ ರಾಜಕೀಯದವ್ರು ಕುಮ್ಮಕ್ಕದ್ರಿ. ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡಕ್ಕೆ ಹೋದ್ರೆ ಹೊರಗೆ ಹೋತ್ ಹೇಳ್ತಾರೆ ಸರ್ ಅವ್ರು. ನಾವು ಊರ್ಲ್ ಹಾಕೊಳ್ಳಮ್ಮ, ಏನು ವಿಷಯ ಕೊಡಮ್ಮ, ಏನು ಮಾಡಮ್ ಹೇಳ್ರಿ ಸರ್ ಇದಕ್ಕೆ.
ಮಂಗಳೂರಲ್ಲಿ ಕೆರೆಯೊಡಲು ಸೇರುತ್ತಿದೆ ಮೋರಿ ನೀರು. ಇದು ಮಂಗಳೂರಿನ ಗುಜ್ಜರ ಕೆರೆ. ಈ ಕೆರೆ ನೀರು ಕುಡಿದ್ರೆ ರೋಗಗಳು ಒಕ್ಕರಿಸುವುದು ಗ್ಯಾರಂಟಿ. ಯಾಕಂದ್ರೆ ನಿರ್ವಹಣೆ ಕೊರತೆಯಿಂದ ಚರಂಡಿ ನೀರು ಕೆರೆ ಸೇರ್ತಿದೆ. ಕೆರೆ ನೀರು ಕುಡಿಯಲು ಯೋಗ್ಯವಲ್ಲ ಎಂದು ಲ್ಯಾಬ್ ರಿಪೋರ್ಟ್ ಕೂಡ ಬಂದಿದೆ. ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆಲ್ಲ ಕಾರಣ ಅಂತ ಸ್ಥಳೀಯರು ಕಿಡಿಕಾರಿದ್ದಾರೆ.
ಇಷ್ಟು ಕೆರೆ ಉಂಟು, ಈಗ ಇದರ ಪರಿಸರವೇ ನಾವು ಲೆಕ್ಕ ಮಾಡಿದರೆ ಮಾಸ್ಟರ್ ಕೆರೆ, ಗುಜ್ಜರ ಕೆರೆ, ಕೆರೆಗೆ ಡ್ರೈನೇಜ್ ನೀರು ಬರ್ತಾ ಉಂಟು. ಮೊದಲು ಅದನ್ನು ನಿಲ್ಲಿಸಿ ಮತ್ತೆ ಕೆಲಸ ಮಾಡಿ ಅಂತ ಹೇಳಿದರೆ ಯಾವುದಕ್ಕೂ ಕಿವಿಗೊಡಲಿಲ್ಲ. ಇಷ್ಟು ಈಗ ಆವತ್ತಿನ ಇವತ್ತಿನವರೆಗೆ ನಾವು ಕೊಟ್ಟ ಕಂಪ್ಲೇಂಟ್ ಲೆಟ್ರ್ ನಮ್ಮ ಹತ್ರ ಉಂಟು. ಈ ನೀರನ್ನು ನಾವು ಫಿಶರೀಸ್ ಕಾಲೇಜಲ್ಲಿ ಟೆಸ್ಟ್ ಮಾಡಿದೆವು. ಟೆಸ್ಟ್ ಮಾಡುವಾಗ ಬ್ಯಾಕ್ಟೀರಿಯಾಸ್ ಸಾವಿರದ ಆರುನೂರುವರೆಗೂ ಉಂಟು. ಅದು ನಿಲ್ಲು ಬರಬೇಕು.
ಏನೇ ಹೇಳಿ, ಬೇಸಿಗೆ ಆರಂಭದಲ್ಲೇ ಭೀಕರ ಬರ ಆವರಿಸಿದೆ. ಸರ್ಕಾರ ಜಲಮೂಲಗಳ ಸಂರಕ್ಷಣೆಗೆ ಹೆಚ್ಚು ಆದ್ಯತೆ ಕೊಡಬೇಕಿದೆ. Bureau report, T V nine.